ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬ ತೀರಾ ಆರ್ಡಿನರಿ ಆದಂಥ ಒಬ್ಬ ಪ್ಯೂನು ಅಥವಾ ಅಟೆಂಡರ್, ವಾಚ್ಮನ್ ಎರಡು ಸಾವಿರ ರೂಪಾಯಿ ಲಂಚ ತಗೋತಾನೆ. ತಕ್ಷಣ ಏನು ಮಾಡಲಾಗತ್ತೆ ಆತನ ಮೇಲೆ ಕ್ರಮವನ್ನ? ಆತನನ್ನ ಆತನ ಹುದ್ದೆಯಿಂದ ಅಮಾನತುಗೊಳಿಸಲಾಗತ್ತೆ. ಅದಾದ ಮೇಲೆ ಆತನ ಮೇಲೆ ಕೇಸ್ ಹಾಕಲಾಗತ್ತೆ. ಆಂಟಿ ಕರಪ್ಷನ್ ಲಾ ಆತನ ಮೇಲೆ ಹಾಕಲಾಗತ್ತೆ. ಆತನಿಗೆ ಮುಂದೆ ಒಂದು ದಿವಸ ಶಿಕ್ಷೆಯಾದರೂ ಆಗಬಹುದು. ಇನ್ನು ಒಬ್ಬ ಅಧಿಕಾರಿಯ ಮನೆಯಲ್ಲಿ ಒಂದಷ್ಟು ನಗದು ಸಿಗತ್ತೆ, ಬಂಗಾರದ ಒಡವೆಗಳು ಸಿಗ್ತವೆ, ಸಾಕಷ್ಟು ದಾಖಲೆಗಳು ಸಿಗ್ತವೆ. ತಕ್ಷಣ ಆತನನ್ನ ಬಂಧಿಸಲಾಗತ್ತೆ. ಅಲ್ಲಿ ದೊರೆತಂಥ ಎಲ್ಲ ಒಡವೆ ವಸ್ತ್ರ ವೈಡೂರ್ಯವನ್ನೆಲ್ಲ ಸೀಸ್ ಮಾಡಲಾಗತ್ತೆ. ಆತನನ್ನು ಅಮಾನತುಗೊಳಿಸಲಾಗತ್ತೆ. ವಿಷಯ ಜಗಜ್ಜಾಹೀರಾಗತ್ತೆ. ಮತ್ತು ಈ ದೇಶದಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ದುಡ್ಡನ್ನು ಸಂಗ್ರಹಿಸಿಡುವುದು ಮತ್ತು ಭ್ರಷ್ಟಾಚಾರ ಮಾಡುವುದು ಅಪರಾಧ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗತ್ತೆ. ಅದೇ ರೀತಿ ತದ್ರೂಪು ನಡೆದಂಥ ಘಟನೆ ದಿಲ್ಲಿಯಲ್ಲಿ ಒಬ್ಬ ಹೈಕೋರ್ಟ್ ಜಡ್ಜ್ನ ನಿವಾಸದಲ್ಲಿ, ಅಧಿಕೃತ ನಿವಾಸದಲ್ಲಿ, ಯಶವಂತ್ ವರ್ಮಾ ರೆಡ್ ಹ್ಯಾಂಡ್ ಆಗಿ ನೂರು, ಐನೂರು, ಐದುನೂರು, ಸಾವಿರ, ಐದು ಸಾವಿರ, ಲಕ್ಷ ಅಲ್ಲ, ಹದಿನೈದು ಕೋಟಿ ರೂಪಾಯಿಗಳಷ್ಟು ನಗದು ಒಂದು ಇಡೀ ರೂಮಿನ ತುಂಬ ಪೇರಿಸಿಟ್ಟಿರೋದು. ಯಾವುದೋ ಒಂದು ಸೂಟ್ ಕೇಸು ಅಥವಾ ಒಂದು ಬ್ಯಾಗ್ನಲ್ಲಿ ಇದ್ದಂಥ ದುಡ್ಡಲ್ಲ, ಹದಿನೈದು ಕೋಟಿ ರೂಪಾಯಿ ನಗದು. ಅಷ್ಟು ದುಡ್ಡು ಸಿಗತ್ತೆ. ಇದನ್ನು ನೋಡಿ ಅವಾಕ್ಕಾದಂಥ ಅಗ್ನಿಶಾಮಕ ದಳದ ಅಧಿಕಾರಿಗಳು ಪೊಲೀಸರಿಗೆ ಫೋನ್ ಮಾಡ್ತಾರೆ. ಪೊಲೀಸರು ತಕ್ಷಣ ಹೈಕೋರ್ಟ್ ಚೀಫ್ ಜಸ್ಟಿಸ್ಗೆ, ದಿಲ್ಲಿಯ ಚೀಫ್ ಜಸ್ಟಿಸ್ಗೆ ಫೋನ್ ಮಾಡ್ತಾರೆ. ಅದಾದ ಮೇಲೆ ಸುಪ್ರೀಂ ಕೋರ್ಟ್ ಇದನ್ನು ಗಂಭೀರವಾಗಿ ಪರಿಗಣಿಸಿ ಈತನ ವಿರುದ್ಧ ಒಂದು Collegium ಮೀಟಿಂಗನ್ನು ಆಯೋಜಿಸತ್ತೆ. ಆದರೆ ಈತನಿಗಾದ ಶಿಕ್ಷೆ ಏನಪ್ಪ ಅಂದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವರ್ಗಾವಣೆ ಅಷ್ಟೆ. ಈಗ ಒಬ್ಬ ವಾಚ್ಮನ್ನು, ಅಟೆಂಡರ್, ಪ್ಯೂನ್ ಆದಾಗ ಆತ ಸಿಗಾಕೊಂಡ್ರೆ ಆತನನ್ನು ಟ್ರಾನ್ಸ್ಫರ್ ಮಾಡಬೇಕಲ್ವಾ? ಅಥವಾ ಈ ರೀತಿ ದುಡ್ಡನ್ನು ಮಾಡಿದಂಥ ಒಬ್ಬ ಅಧಿಕಾರಿ, ಎಂಜಿನಿಯರು ಯಾರೋ ಸಿಗಾಕೊಂಡ್ರೆ ಆತನನ್ನು ಎಲ್ಲಿ ದುಡ್ಡು ಮಾಡಿದ್ದ ಆ ದುಡ್ಡನ್ನು ಬಿಟ್ಟು ಬೇರೆ ಊರಲ್ಲಿ ದುಡ್ಡು ಮಾಡ್ಲಿಕ್ಕೆ ಇನ್ನೊಂದು ಕಡೆ ಟ್ರಾನ್ಸ್ಫರ್ ಮಾಡಬೇಕಲ್ವಾ? ಅವನ್ನ ಯಾಕೆ ಬಂಧನ ಮಾಡ್ತೀರಿ? ಅವನ್ನ ಯಾಕೆ ಅಮಾನತ್ ಅಮಾನತ್ತಿನಲ್ಲಿ ಇಡ್ತೀರಿ? ಅವ್ನಿಗೆ ಯಾಕೆ ಶಿಕ್ಷೆ, ಇವ್ರಿಗೆ ಯಾಕಿಲ್ಲ? ಈ ದೇಶದಲ್ಲಿ ಸಂವಿಧಾನ ಎಲ್ಲರಿಗೂ ಒಂದೇ ಅಲ್ವಾ? ಇಲ್ಲ, ಸಂವಿಧಾನ ಎಲ್ಲರಿಗೂ ಒಂದೇ ಅಲ್ಲ. ಈ ದೇಶದಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮ್ಮ ಮೈಲಾರ್ಡ್ಗಳು ಅಂತ ನಾವೇನಂತೇವಿ, ಯಾರನ್ನ ನ್ಯಾಯ ಮೂರ್ತಿ ಅಂತ ಕರಿತೀವಿ, ಅವ್ರು ಎಲ್ಲದರ ಬಗ್ಗೆ ಮಾತಾಡಬಹುದು, ಎಲ್ಲ ತೀರ್ಮಾನಗಳನ್ನು ಮಾಡಬಹುದು ಮತ್ತು ಈ ದೇಶ ಹೇಗೆ ನಡೆಯಬೇಕು ಅಂತ ದಿಕ್ಸೂಚಿಯಾಗಬಹುದು. ಆದರೆ ಅವರು ಕಳಂಕಿತರಾದ ಸಂದರ್ಭದಲ್ಲಿ ಅವರಿಗೆ ಯಾವ ಸಂವಿಧಾನವೂ ಅಪ್ಲಿಕೇಬಲ್ ಆಗೋದಿಲ್ಲ ಅಂತ ಈ ಬಾರಿ ಮತ್ತೊಮ್ಮೆ ರುಜುವಾತಾಗಿದೆ.
ಎಂಥ ವಿರೋಧಾಭಾಸ ನೋಡಿ. ಯಾವ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ರ ಕುರಿತು ತುರ್ತಾಗಿ ಆತನನ್ನು ವಜಾ ಮಾಡಬೇಕಿತ್ತು ಅಥವಾ ಆತನ ಮೇಲೆ ಮಹಾಭಿಯೋಗ ತರಲಿಕ್ಕೆ, ವಾಗ್ದಂಡನೆ ಮಾಡಲಿಕ್ಕೆ ಅವಕಾಶ ಮಾಡಬೇಕಾಗಿತ್ತು, ಅಥವಾ ತಕ್ಷಣದಲ್ಲಿ ಅಮಾನತಿನಲ್ಲಿ ಇಡಬೇಕಾಗಿತ್ತು. ಅವರು ಒಂದು ಎ ಟಿ ಎಮ್ನಿಂದ ಇನ್ನೊಂದು ಎ ಟಿ ಎಮ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ದಿಲ್ಲಿ ಹೈಕೋರ್ಟ್ನಿಂದ ಅಲಹಾಬಾದ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಏನೂ ವ್ಯತ್ಯಾಸ ಆಗೋದಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಅಲ್ಲೇ ಅವರು ಸರ್ವಿಸ್ ಶುರು ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಲ್ಲಿಂದ ಡೆಲ್ಲಿಗೆ ಬಂದದ್ದು. ಮೊದಲು ಅಡಿಷ್ನಲ್ ಜಡ್ಜ್ ಇದ್ದರು, ಆಮೇಲೆ ಜಡ್ಜ್ ಆಗಿ ಪೂರ್ವ ಪ್ರಮ ಪೂರ್ಣ ಪ್ರಮಾಣದಲ್ಲಿ ಜಡ್ಜ್ ಆದವರು. ಅವ್ರಿಗೇನು ವ್ಯತ್ಯಾಸ ಆಗೋದಿಲ್ಲ. ಓದಿದ್ದು ಅಲಹಾಬಾದ್ನಲ್ಲೇ, ಅವ್ರ ಇಡೀ ಶಿಕ್ಷಣ ನಡೆದಿದ್ದೇ ಅಲಹಾಬಾದ್ನಲ್ಲಿ ಈ JusticeYashwantVarma ಅಂತ. ಆದರೆ ಈ ದೇಶದಲ್ಲಿ ಈ ಜನಸಾಮಾನ್ಯರಿಗೆ ಒಂದು ನಂಬಿಕೆ ಅಂತ ಇತ್ತಲ್ಲ, ಆ ನಂಬಿಕೆಯನ್ನು ಇಡೀ ಈ ಪ್ರಕರಣ ಅಲ್ಲಾಡಿಸ್ಬಿಡ್ತೀವಿ. ಈ ದೇಶದಲ್ಲಿ ಎಲ್ ಕೆ ಜಿ ಮಗುವಿನಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಒಂದು ಮಾತು ಹೇಳ್ತಿದ್ರು, ದುಡ್ಡಿದ್ರೆ ನ್ಯಾಯವನ್ನು ಪಡಿಬಹುದು ಅಂತ ಹೇಳ್ತಿದ್ರು. ಅದರಲ್ಲೇನ್ರೆ ರೊಕ್ಕ ಕೊಟ್ಬಿಟ್ರೆ ಎಂಥ ಜಡ್ಜ್ಮೆಂಟ್ ಬೇಕಾದ್ರೂ ಬರ್ತಾವೆ ಈಗ ಅಂತ ಹೇಳ್ತಿದ್ರು. ಆದರೆ ಅದು ಬರೀ ಬಾಯಿ ಮಾತಾಗಿ ಉಳಿದಿತ್ತು. ಆದರೆ ಈಗ ಅದು ಸಾಕ್ಷ್ಯಾಧಾರ ಸಹಿತ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಆದರೆ ಏನೂ ಮಾಡಲಾರ್ದ ಅಸಹಾಯಕ ಸ್ಥಿತಿಯಲ್ಲಿ ನಾವಿದ್ದೇವೆ. ಅದೇ ಒಬ್ಬ ರಾಜಕಾರಣಿ ಸಿಲುಕಿ ಹಾಕಿಕೊಂಡಿದ್ದರೆ, ಅದೇ ಒಬ್ಬ ಪೊಲೀಸ್ ಆಫೀಸರ್ ಸಿಕ್ಕಿ ಹಾಕಿಕೊಂಡಿದ್ರೆ, ಒಬ್ಬ I A S K S officer ಸಿಕ್ಕಾಕೊಂಡಿದ್ರೆ, ಅಥವಾ ಒಬ್ಬ ವ್ಯಾಪಾರಿಯ ಮನೆಯಲ್ಲಿ ಇಷ್ಟೊಂದು ನಗದು ಇದ್ದಿದ್ರೆ ಅಕ್ರಮವಾಗಿ, ಅಥವಾ ಒಬ್ಬ ಜನಸಾಮಾನ್ಯ ಸೂಟ್ಕೇಸ್ನಲ್ಲಿ ದುಡ್ಡನ್ನು ಇಷ್ಟೊಂದು ದುಡ್ಡನ್ನು ತೆಗೆದುಕೊಂಡು ಹೋಗಿದ್ರೆ ಏನಾಗ್ತಿತ್ತು? ಅದು ಯಾವುದೂ ಕೂಡ ಇವರಿಗೆ ಅಪ್ಲೈ ಆಗೋದಿಲ್ಲ ಅಂತ ಮತ್ತೊಂದು ಸಲ ಸಾಬೀತಾಯಿತು. ಮಜಾ ಅಂದರೆ ಸುಪ್ರೀಂ ಕೋರ್ಟ್ ಇದಕ್ಕೊಂದು ಸ್ಪಷ್ಟೀಕರಣ ಕೊಟ್ಟಿದೆ. ಏನಂತ? ಆ ರೀತಿಯ ವದಂತಿಗಳಿಗೆ ಕಿವಿ ಕೊಡಬೇಡಿ, ಅವರನ್ನ ರೆಗ್ಯುಲರ್ ಬೇಸ್ನಲ್ಲಿ ದಿಲ್ಲಿಯಿಂದ ಅಲಹಾಬಾದ್ಗೆ ವರ್ಗಾವಣೆ ಮಾಡಿದ್ದೇವೆ. ಹಾಗಾದರೆ ತುರ್ತಾಗಿ ಸಭೆಯನ್ನು ಮಾಡಿದ್ದಕ್ಕೆ, Collegium ಸಭೆ ಆಗಿದ್ದ್ಯಾಕೆ? ಅದನ್ನ ಹೇಳ್ಬೇಕಲ್ವಾ? ಅದನ್ನ ಹೇಳೋದಿಲ್ಲ. ಹಾಗಾದರೆ ಅಲಹಾಬಾದ್ ಬಾರ್ ಅಸೋಸಿಯೇಷನ್ ಅವರು ನಮ್ಮದು ಅಲಹಾಬಾದ್ ಕೋರ್ಟು ಅನ್ನೋದು ಕಸದ ತೊಟ್ಟಿ ಅಲ್ಲ, ಕಂಡು ಕಂಡವ್ರನ್ನ ಎಲ್ಲೆಲ್ಲಿ ಭ್ರಷ್ಟರು ಅಂತ ಹಾಕ್ತಾರೋ ತಂದು ತಂದು ಅಲಹಾಬಾದ್ ಕೋರ್ಟ್ ಪವಿತ್ರ ಜಾಗದಲ್ಲಿ ನೀವು ತಂದು ಹಾಕಬೇಕಾಗಿಲ್ಲ ಅಂತ ಅವ್ರು ಅದಕ್ಕೆ ಯಾಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ. ಯಶವಂತ್ ವರ್ಮನ್ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ Chief Justice of India Allahabad ಹೈಕೋರ್ಟ್ಗೆ. ಅಲಹಾಬಾದ್ ಹೈಕೋರ್ಟಿನ ಬಾರ್ ಅಸೋಸಿಯೇಷನ್ ಅದು ತೀವ್ರ ಮಟ್ಟದಲ್ಲಿ ವಿರೋಧಿಸ್ತದೆ. ಯಾವ ಗ್ರೌಂಡ್ನಲ್ಲಿ ಇವ್ರನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದರೆ ಇದೇನು ಕಸದ ತೊಟ್ಟಿನ ಅಂತ ಕೇಳ್ತದೆ. ಅಂದರೆ ಅಲ್ಲಿಯ ಬಾರ್ ಅಸೋಸಿಯೇಷನ್ಗೂ ಖಚಿತವಾಗಿ ಹೋಗಿದೆ, ಈತ ಒಬ್ಬ ಭ್ರಷ್ಟಾತಿ ಭ್ರಷ್ಟ ಬಂದು ಇಲ್ಲಿ ಕುತ್ಕೋತಾ ಇದ್ದಾನೆ, ಅಕೌಂಟ್ ಒಂದೇ ಚೇಂಜ್ ಆಗ್ತದೆ, ಅಲ್ಲಿ ಎ ಟಿ ಎಂ ಬದಲು ಇಲ್ಲಿ ಎ ಟಿ ಎಂ ಶುರುವಾಗತ್ತೆ ಅಂತ. ಟ್ರಾನ್ಸ್ಫರ್ ಮಾಡಿದ ಉದ್ದೇಶ ಏನು? ಅಲ್ಲಿ ಯಾವ ವಿಷಯಕ್ಕೆ ಇವ್ರು ದುಡ್ಡು ತಗೊಂಡಿದ್ರು ಅದಕ್ಕೆ ನ್ಯಾಯದಾನ ಮಾಡುವ ಸಂದರ್ಭದಲ್ಲಿ ಅದರ ಎಫೆಕ್ಟ್ ಆಗಬಾರದು ಅಂತ. ಹೌದ್ ತಾನೆ? ಇಲ್ಲಿ ಬಂದು ಹೊಸ ಕೇಸಲ್ಲಿ ದುಡ್ಡು ತಗೋಬಹುದು ಹಂಗಾರೆ?
ಮಾಡದೇ ಇರುವ ಅಪರಾಧ ಅಪರಾಧವಲ್ಲ ಅಂತ ಒಂದು ಭಾಳ ಚೆನ್ನಾಗಿತ್ತು ಮಾತು. ಏನಂತಂದರೆ ಅದನ್ನು ಹೇಳ್ಬೇಕು ಯಾವಾಗಲೂ. ಏನಂದರೆ, ಮುಂಚೆ ನಾವು ಸಣ್ಣವರಿದ್ದಾಗ ಜಡ್ಜ್ಗಳು, ಹೈಕೋರ್ಟ್ ಜಡ್ಜ್ಗಳು ಹೇಗಿರಬೇಕು ಅಂದರೆ ಹಿಂದೂ ಧರ್ಮದ ವಿಧವೆಯ ಹಾಗೆ ಇರಬೇಕು. ಈಗದಿಲ್ಲ, ಈ ಕಾಲಘಟ್ಟದಲ್ಲಿ ಎಲ್ಲ ಆಧುನಿಕತೆ ಮನೆ ಮಾಡಿದೆ. ಮುಂಚೆ ಹಿಂದೂ ಧರ್ಮದಲ್ಲಿ ವಿಧವೆ ಅಂದರೆ ಆಕೆ ಮೇಲೆ ಯಾರೂ ಕಣ್ಣು ಹಾಕಬಾರ್ದು ಅನ್ನೋ ರೀತಿಯಲ್ಲಿ ಆಕೆಯ ಕೇಶ ಮುಂಡನ ಮಾಡಲಾಗ್ತಾ ಇತ್ತು, ತಲೆ ಮೇಲೆ ಸೆರಗು ಹಾಕಲಾಗ್ತಾ ಇತ್ತು, ಅವಳಿಗೆ ಪ್ರತ್ಯೇಕವಾದ ಊಟದ ವ್ಯವಸ್ಥೆ ಇರ್ತಿತ್ತು. ಸಾಮಾಜಿಕವಾಗಿ ಯಾವುದೇ ಸಮಾರಂಭಗಳಲ್ಲಿ ಆಕೆ ವಿಜೃಂಭಣೆಯಲ್ಲಿ ಓಡಾಡುವ ಹಾಗಿರಲಿಲ್ಲ. ಇದೆಲ್ಲ ಅಮಾನವೀಯ, ಅದು ಬೇರೆ ವಿಚಾರ. ಇಲ್ಲಿ ನಾನು ಕಂಪ್ಯಾರಿಸನ್ ನಿಮ್ಗೆ ಇದನ್ನು ಹೇಳ್ತಾ ಇರೋದು, ಜಡ್ಜ್ ಹೇಗಿರಬೇಕು ಅಂತ. ಜಡ್ಜು ಯಾವುದೇ ರೀತಿಯಾದಂಥ ಪ್ರಲೋಭನೆಗೆ ಒಳಗಾಗಲಾರದ ಹಾಗೆ, ಸಾರ್ವಜೀವನ ಸಾರ್ವಜನಿಕ ಜೀವನ ಮಾಡಲಾರದ ಹಾಗೆ, ಯಾವುದರಿಂದನೂ ವಶೀಲಿ ಬಾಜಿಗೆ ಒಳಗಾಗಲಾರದ ಹಾಗೆ, ಕೇವಲ ಮತ್ತು ಕೇವಲ ನ್ಯಾಯ ದೇವತೆಯಾಗಿ ಆತ ತನ್ನ ಸೇವೆಯನ್ನು ಮಾಡಬೇಕು. ಹಾಗೆ ಮಾಡಿದಂಥ ಜಡ್ಜ್ಗಳು ಸಾವಿರಾರು ಜನ ಇದೇ ದೇಶದಲ್ಲಿ ಇದ್ದಾರೆ, ಇಲ್ಲ ಅಂತಲ್ಲ. ಆಮೇಲೆ ಅವ್ರು ರಿಟೈರ್ ಆದಮೇಲೆ ಹೊರಗಿನ ಪ್ರಪಂಚದ ಸಂಪರ್ಕವೇ ಇರೋದಿಲ್ಲ ಅವ್ರಿಗೆ. ತರಕಾರಿ ಅಂಗಡಿಗೆ ಹೋಗಿ ತರಕಾರಿ ತರೋದು ಗೊತ್ತಿರೋದಿಲ್ಲ. ಬದುಕು ಭಾಳ ಭಯಂಕರ ಆಗ್ತದೆ, ಭೀಷಣ ಆಗ್ತದೆ. ಆದರೆ ಆ ರೀತಿ ಇರಬೇಕು ಅನ್ನುವಂಥ ಮಾತು ನಾವು ಚಿಕ್ಕವರಿದ್ದಾಗ ಹೇಳ್ತಾ ಇದ್ರು. ಆದರೆ ಈಗ ಜಡ್ಜ್ಗಳು ಮಾತನಾಡುವಷ್ಟು ಬೇರೆ ಯಾರೂ ಮಾತನಾಡುವುದಿಲ್ಲ. ಜಡ್ಜ್ಗಳು ಈ ದೇಶದ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾರೆ, ಜಡ್ಜ್ಗಳು ಈ ದೇಶದ I A S officer, K S ಆಫೀಸರ್ಗಳ ಬಗ್ಗೆ ಮಾತಾಡ್ತಾರೆ, ಜಡ್ಜ್ಗಳು ಈ ದೇಶದ I A S officer ಹಾಕ್ಕೊಂಡ್ಬಂದಿರೋ ಬಟ್ಟೆ, ಕೋರ್ಟಿಗೆ ಬಂದಾಗ ಯಾವ ಬಟ್ಟೆ ಹಾಕ್ಕೊಂಡಿದಾರಲ್ಲ ಆ ಬಟ್ಟೆಯ ಬಗ್ಗೆ ಕಮೆಂಟ್ ಮಾಡ್ತಾರೆ. ಜಡ್ಜು ಈ ದೇಶದಲ್ಲಿ ಬೆಡ್ರೂಮ್ನಲ್ಲಿ ಗಂಡ ಹೆಂಡತಿಯ ಸಂಸಾರ ಹೇಗಿರಬೇಕು ಅನ್ನೋದರ ಕುರಿತಾಗಿ ಆಜ್ಞೆಯನ್ನು ಹೊರಡಿಸ್ತಾರೆ, ಫರ್ಮಾನು ಹೊರಡಿಸ್ತಾರೆ. ಒಂದು ಜಡ್ಜ್ಮೆಂಟ್ ನೋಡಿದೆ, ಇದೇ ಅಲಹಾಬಾದ್ ಹೈಕೋರ್ಟ್ದೇ ಜಡ್ಜ್ಮೆಂಟ್ ನಿನ್ನೆನೇ ಬಂದಿರೋದು, ಭಾಳ ಮಜಾ ಇದೆ ಅದು. ವಿಚಿತ್ರ ಅನ್ಸ್ಬಿಡ್ತು ನನಗೆ, ಇಷ್ಟು ಅಮಾನವೀಯವಾಗೆಲ್ಲ ಯೋಚನೆ ಮಾಡ್ಲಿಕ್ಕೆ ಸಾಧ್ಯನಾ ಒಬ್ಬ ಜಡ್ಜು ಅನ್ಸ್ಬಿಡ್ತು ನನಗೆ. ಜಸ್ ಜಸ್ಟಿಸ್ ಮಿಶ್ರಾ ಅನ್ನೋರು ಕೊಟ್ಟಂಥ ಜಡ್ಜ್ಮೆಂಟ್ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂಥ ಘಟನೆ ಅದು. ಉತ್ತರ ಪ್ರದೇಶದಲ್ಲಿ ಒಂದು ಹನ್ನೊಂದು ವರ್ಷದ ಹುಡುಗಿ ರೀ, ಸಣ್ಣ ಹುಡುಗಿ, ಆಕೆ ಮೇಲೆ ಒಂದು ಮೂರ್ನಾಲ್ಕು ಹುಡುಗರು ಯಾರ ಎರಗ್ತಾರೆ. ಎರಗಿ ಆಕೆಯ ಎದೆ ಮೇಲೆಲ್ಲ ಕೈ ಹಾಕ್ತಾರೆ, ಕೈ ಹಾಕ್ತಾರೆ, ಆಕೆ ಲಾಡಿ ಎಲ್ಲ ಬಿಚ್ಚಲಿಕ್ಕೆ ಹೋಗ್ತಾರೆ. ಆಮೇಲೆ ಆಕೆ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವುದೇ ಹುಡುಗಿ ಆದರೂ ಈ ರೀತಿ ಅತ್ಯಾ ಸಾಮೂಹಿಕವಾಗಿ ಅತ್ಯಾಚಾರ ನಡೆಯುವ ಸಂದರ್ಭದಲ್ಲಿ ನೋಡ್ಕೊಂಡು ಸಹ ಸಹಮತಿ ವ್ಯಕ್ತಪಡಿಸೋಕ್ಕಾಗತ್ತಾ ಅಥವಾ ಸಹಕರಿಸ್ಲಿಕ್ಕಾಗತ್ತಾ? ಆಕೆ ಕಿರ್ಚಲಿಕ್ಕೆ ಶುರು ಮಾಡ್ತಾಳೆ. ಕಿರ್ಚಲಿಕ್ಕೆ ಶುರು ಮಾಡೋಕ್ಕೂ ಜನ ಎಲ್ಲ ಓಡ್ ಬಂದ್ಬಿಡ್ತಾರೆ. ಓಡ್ ಬಂದ ತಕ್ಷಣ ಇವರಿಬ್ಬರು ಅಲ್ಲಿದ್ದಂಥ ಹುಡುಗರೇನಿದ್ರು ಅವರೆಲ್ಲ ಪರಾರಿ ಆಗಿಬಿಡ್ತಾರೆ, ಅವರು ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿದವರು. ಅದರ ಕುರಿತಾಗಿ ನಿನ್ನೆ ಜಸ್ಟಿಸ್ ಮಿಶ್ರಾ ಅವರು ಒಂದು ತೀರ್ಪನ್ನು ಅಬ್ಸರ್ವೇಷನ್ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಲಾಡಿ ಎಳೆಯುವುದು ಮತ್ತು ಎದೆ ಮೇಲೆ ಕೈ ಹಾಕುವುದು ಅತ್ಯಾಚಾರದ ಯತ್ನವಲ್ಲ ಅಂತ ಹೇಳಿದ್ದಾರೆ. ಮತ್ತು ಅತ್ಯಾಚಾರದ ಯತ್ನ ಅಂದ್ರೆ ಹೆಂಗಿರಬೇಕು ಅಂತ ಆ ಜಡ್ಜಿಗೆ ನಾವು ಕೇಳಬೇಕೀಗ.
ಇದು ಲೈಂಗಿಕ ಹಲ್ಲೆ ಮಾತ್ರ, ಇದು ಅತ್ಯಾಚಾರದ ಯತ್ನ ಅಲ್ಲ ಅಂತ ಅವರು ಸ್ಟೇಟ್ಮೆಂಟು, ಅವ್ರದ್ದು ಅಬ್ಸರ್ವೇಷನ್. ಅದಕ್ಕೆ ಹೇಳಿ ಕಳಿಸ್ತಾರೆ, ಕೇಸನ್ನು ಚೇಂಜ್ ಮಾಡ್ಕೊಂಬನ್ನಿ, ಇದು ಅಟೆಂಪ್ಟ್ ಟು ರೇಪ್ ಅಲ್ಲ, ಇದು ಇದು ಕೇವಲ ಲೈಂಗಿಕ ಹಲ್ಲೆ. ಆಕೆ ಹುಡುಗಿ ಬೊಬ್ಬೆ ಹೊಡಿದೆ ಹೋಗಿದ್ರೆ, ಜನ ಅಲ್ಲಿ ಸೇರದೆ ಹೋಗಿದ್ರೆ ನಡೀತಾ ಇದ್ದದ್ದೇ ಅತ್ಯಾಚಾರ, ಉದ್ದೇಶವೂ ಅತ್ಯಾಚಾರವೇ. ಆಮೇಲೆ ಯಾವುದೋ ಪೂರ್ವ ದ್ವೇಷ ಇಟ್ಕೊಂಡು ಅತ್ಯಾಚಾರ ಮಾಡಿದ್ರು ಅತ್ಯಾಚಾರವೇ ಅದು. ಬೇರೆ ಯಾವುದೋ ಅಸೂಯೆ ಇತ್ತು, ಅವ್ರವ್ರು ಎರಡು ಕುಟುಂಬದವ್ರಿಗೆ ಆಗ್ತಿರ್ಲಿಲ್ಲ, ಅದಾದ್ಮೇಲೆ ಹುಡುಗಿ ನಟಿಸ್ಕೊಂಡು ಹೋದ್ರು, ಅದಾದ್ಮೇಲೆ ಲಾಡಿ ಹೇಳಿದ್ರು, ಇದೆಲ್ಲ ಮಾಡಿದ್ರು ಕೂಡ ಅದು ಕೂಡ ಅತ್ಯಾಚಾರ ತಾನೆ. ಇದನ್ನು ಬದಲಿ ಮಾಡ್ಕೊಂಬನ್ನಿ ಕೇಸು ಅಂತ ಕಳಿಸ್ತಾರೆ. ಈ ರೀತಿಯಾದಂಥ ತೀರ್ಪುಗಳು ಬರ್ಲಿಕ್ಕೆ ಶುರು ಆಗ್ತವೆ. ಅಂದರೆ ಎಲ್ಲದರ ಬಗ್ಗೆ ಮಾತನಾಡಬಹುದು, ಆದರೆ ಅವರ ಬಗ್ಗೆ ಅವ್ರ ಮೇಲೆ ಯಾರು, ಅವರ ಪರಮಾಧಿಕಾರಿಗಳು ಅವ್ರ ಮೇಲೆ ಯಾರೂ ಮಾತಾಡಬಾರ್ದು ಅನ್ನುವ ಧೋರಣೆ ಇವತ್ತಿನ ಕಾಲ ಕಾಲಘಟ್ಟದಲ್ಲಿ ಇರೋದು. ನೀವು ಪ್ರಧಾನಮಂತ್ರಿಯನ್ನು ಬೇಕಾದರೂ ಪ್ರಶ್ನೆ ಮಾಡಬಹುದು, ಪ್ರಧಾನಮಂತ್ರಿಯನ್ನು ವಾಗ್ದಂಡನೆ ಒಳಪಡಿಸ್ಬೋದು, ರಾಷ್ಟ್ರಪತಿಯ ಮೇಲೆ ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಜಡ್ಜ್ಗಳ ಮೇಲೆ ನೀವೇನು ಮಾಡೋಂಗಿಲ್ಲ. ಏನೇ ಮಾಡೋದಿದ್ರು ಆ ಜಡ್ಜ್ಗಳೇ ಅವರ Collegium ಮೂಲಕ ಮಾಡಬೇಕು. ಅವ್ರು ಮಾಡಿದ್ದನ್ನು ನೀವು ಪ್ರಶ್ನೆ ಮಾಡುವ ಹಾಗಿಲ್ಲ. ನೀವು ಪ್ರಶ್ನೆ ಮಾಡಿದರೆ ನಿಮಗೆ ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆಯ ಕೇಸ್ ಬೀಳತ್ತೆ. ಆದ್ದರಿಂದ ನೀವು ಪ್ರಶ್ನೆ ಮಾಡೋ ಹಾಗಿಲ್ಲ. ಅವರು ಮಾಫಿ ಮಾಡಿಬಿಡಬಹುದು, ನಿನ್ನ ಮನೆಯಲ್ಲಿ ಕ್ಯಾಶ್ ಸಿಕ್ಕಿದೆಯಲ್ಲ, ಇನ್ನು ಮುಂದೆ ಆ ರೀತಿ ಮಾಡಬೇಡ ಅಂತ ವಾಪಸ್ ಕಳಿಸ್ಬಿಡ್ಬಹುದು, ಅಥವಾ ವರ್ಗಾವಣೆಯನ್ನೇ ರದ್ದು ಮಾಡಿಬಿಡ್ಬಹುದು. ಪಂಜಾಬ್ ಇದರಲ್ಲಿ ಆಯಿತು ಕೇಸು. ಪಂಜಾಬ್ದಲ್ಲಿ ಒಬ್ಬ ಲೇಡಿ ಮನೆಯಲ್ಲಿ ಹದಿನೈದು ಲಕ್ಷ ಕ್ಯಾಶ್ ಸಿಗುತ್ತೆ, ಜಡ್ಜು, ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಅದಾದ್ಮೇಲೆ ಇಲ್ಲ, ಬೇರೆ ಜಡ್ಜ್ ಮನೆ ಕೊಡ್ಲಿಕ್ಕೆ ಹೋಗಿದ್ದಿರೋದು ತಪ್ಪಿ ನಮ್ಮ ಮನೆಗೆ ಬಂದ್ಬಿಡ್ತು ದುಡ್ಡು, ಕೇಸ್ ವಜಾ ಆಗೋಗುತ್ತೆ. ನಮ್ಮ ದೇಶದಲ್ಲಿ ರಾಜಕಾರಣಿಗಳ ಮೂಲಕ ಜಡ್ಜ್ಗಳ ನೇಮಕಾತಿ ಆದರೆ ಸಿಕ್ಕಾಪಟ್ಟೆ ಅದರಿಂದ ಸಾರೋ ವೈಯಕ್ತಿಕ ಹಿತಾಸಕ್ತಿಗಳಾಗ್ತವೆ, ನ್ಯಾಯಾಂಗ ವ್ಯವಸ್ಥೆ ಹಾಳಾಗಿ ಹೋಗ್ಬಿಡುತ್ತೆ ಅಂತ ಒಂದು ವರ್ಗ ಯಾವಾಗಲೂ ಅವ್ನು ಹೇಳುತ್ತೆ. ಇಲ್ಲ, ಈಗ Collegium ಏನೋ ಸರಿ ಇದೆ, ಯಾಕಂದ್ರೆ ಜಡ್ಜ್ಗಳೇ ತೀರ್ಮಾನ ಮಾಡೋದ್ರಿಂದ ಅದರ ಪಾವಿತ್ರ್ಯತೆ ಉಳಿಸ್ತಾರೆ. ಅಥವಾ ಈ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅಂಥವ್ರಿಗೆ ಏನಾದ್ರು ಬಂದು ಅಧಿಕಾರದಲ್ಲಿ ಕೂತ್ಬಿಟ್ರೆ, ಲಾಲು ಯಾದವ್, ಅಖಿಲೇಶ್ ಯಾದವ್ ಥರದವ್ರು ಕೂತ್ಬಿಟ್ರೆ ನಾಳೆ ತಮಗೆ ಬೇಕಾದಂಥವ್ರನ್ನ ಜಡ್ಜ್ ಮಾಡ್ತಾರೆ, ಮುಂದೆ ಅವ್ರನ್ನ ರಾಜ್ಯಸಭಾ ಸದಸ್ಯನೂ ಮಾಡ್ತಾರೆ, ರಾಷ್ಟ್ರಪತಿನೂ ಮಾಡ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ, ಚುನಾವಣಾ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ. ಆದ್ದರಿಂದ ರಾಜಕಾರಣಿಗಳ ಕೈಯಲ್ಲಿರಬಾರ್ದು, ಅದು Collegium ಆಗಿ ಜಡ್ಜ್ಗಳ ಕೈಯಲ್ಲೇ ಇರಬೇಕು. ಜಡ್ಜ್ಗಳ ಕೈಯಲ್ಲಿದ್ಮೇಲೆ ಅದರಲ್ಲಿ ನ್ಯಾಯಸಮ್ಮತವಾಗಿ ಅವ್ರು ತೀರ್ಪು ಕೊಡ್ತಾರೆ ಅನ್ನೋದು ಯಾವ ಗ್ಯಾರಂಟಿ? ಅದು ಈಗ ಮೂಲಭೂತ ಪ್ರಶ್ನೆ ಬಂದಿರೋದು ಅಲ್ಲಿ. ಯಶವಂತ್ ವರ್ಮಾ ಮನೆಯಲ್ಲಿ ದಕ್ಕಿರುವಂತಹ ಹದಿನೈದು ಕೋಟಿ ರೂಪಾಯಿಗಳು ಒಂದು ಸ್ಯಾಂಪಲ್ ಅಷ್ಟೇ, ಇದು ಫೈನಲ್ ಅಲ್ಲ. ಈ ರೀತಿ ಎಷ್ಟು ಜಡ್ಜ್ಗಳ ಮನೆಯಲ್ಲಿ ಎಲ್ಲೆಲ್ಲಿ ಎಷ್ಟು ಅಕ್ರಮ ಆಸ್ತಿಗಳಿದಾವೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಹಾಗೆ ಕೇಳುವ ಹಾಗಿಲ್ಲ. ಏಕೆಂದರೆ ಅವರು ಪ್ರಶ್ನಾತೀತ ವ್ಯಕ್ತಿಗಳು ಈ ದೇಶದಲ್ಲಿ. ಆದ್ದರಿಂದ ನೀವು ಯಾವುದೇ ಪ್ರಶ್ನೆಯನ್ನು ಕೇಳೋ ಹಾಗಿಲ್ಲ. ಎಂಥ ದುರಂತ ಸ್ಥಿತಿಗೆ ಬಂದು ಸಿಲುಕಿದ್ದೇವೆ.
ಈ ದೇಶದ ಪಾಮರನಿಂದ ಹಿಡಿದು ಪಂಡಿತನವರೆಗೂ, ಈ ದೇಶದ ದೀನನಿಂದ ಹಿಡಿದು ಬಲ್ಲಿದನವರೆಗೂ ಎಲ್ಲರಿಗೂ ಆಶ್ರಯ ಅಂತ, ನಂಬಿಕೆ ಅಂತ ಇದ್ದದ್ದು ನ್ಯಾಯಾಂಗ ವ್ಯವಸ್ಥೆ. ಆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ರೀತಿಯಾದಂಥ ಅಕ್ರಮ, ಭ್ರಷ್ಟತನ ಮಾಡಿದ ವ್ಯಕ್ತಿಗೆ ಒಬ್ಬ ಚೀಫ್ ಜಸ್ಟಿಸು ಶಿಕ್ಷೆಯನ್ನು ಕೊಡದೆ ಹೋದರೆ ಇನ್ನು ಯಾರ ಮೊರೆ ಹೋಗ್ಬೇಕು ನಾವು? ಅರ್ಥ ಆಗಲಿಲ್ಲ. ತಮಗೇನಾದರೂ ತಿಳಿದ್ರೆ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.